ನಮ್ಮ ಊರಿಗೆ ಬಂದು ನಮ್ಮ ಕುಸ್ತಿ ಕಾರ್ಯಕ್ರಮದ ಸಂಪೂರ್ಣ ವಿವರಣೆಯನ್ನ, ಮಾಹಿತಿಯನ್ನ ನಿಮ್ಮ ಕಿವಿಗೆ ತಲುಪಿಸುವಂತಹ ಕೆಲಸ ಮಾಡಿ, ಯಾರು ಯಾವ ಪೈಲ್ವಾನರು, ಯಾವ ಊರವರು, ಪ್ರತಿಯೊಂದನ್ನು ನಿಮಗೆ ಇಲ್ಲಿವರೆಗೆ ತಿಳಿಸಿಕೊಟ್ಟಂತಹ ಸುರೇಶ್ ವಾಗ್ಮಾರೆ ಸರ್, ದಯಮಾಡಿ ಮೇಲೆ ಬರ್ರಿ ಸರ್. ಒಂದು ನಮ್ಮ ಜಾತ್ರಾ ಕಮಿಟಿಯ ವತಿಯಿಂದ ಒಂದು ಸನ್ಮಾನ ಮಾಡ್ತಾರ. ಯಾವಾಗ ನಾಲ್ಕು ಗಂಟೆ ಕುಸ್ತಿ ಪ್ರಾರಂಭ ಆಗ್ಯಾವ, ಅಲ್ಲಿ ಇಂದ ಇಲ್ಲಿವರೆಗೆ ಕುಸ್ತಿ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಬಂದಾರೆ ನಿಮ್ಮವರು ಸುರೇಶ್ ವಾಗ್ಮಾರೆ ಸರ್. ಧನ್ಯವಾದ ಸರ್. ನಮ್ಮೂರಿಗೆ ಬಂದು ಕುಸ್ತಿ ಕಾರ್ಯಕ್ರಮದ ಬಗ್ಗೆ ವಿವರಣೆ ಕೊಟ್ಟು, ಪ್ರತಿಯೊಬ್ಬ ಪೈಲ್ವಾನರ ಮಾಹಿತಿ ಕೊಟ್ಟು, ನಮ್ಮ ಜಾತ್ರೆಗೆ, ನಮ್ಮ ಈ ಕಾರ್ಯಕ್ರಮಕ್ಕೆ ಶೋಭೆ ತಂದದಕ್ಕಾಗಿ ಧನ್ಯವಾದಗಳು. ನಾವು ಹನ್ನೊಂದು ವರ್ಷ ಆತ್ರಿ ಸನ್ಮಾನ ಸತ್ಕಾರ ಎಲ್ಲ ಬಿಟ್ಟು ಮತ್ ಬೇರೆ ಊರಕ್ಕೆಲ್ಲ ಹೋಗ್ತಾರ ನಮಗೆ. ನಿಮ್ಮ ಊರಾಗ ಹೆಂಗ್ ಮಾಡಿಸ್ಕೊಂಡ್ರೆ ಅಂತ ಕೇಳ್ತಾರ ಅವ್ರು.
ಸಂಪಗಾರ ಐತೆ ಮಂದಿ ಒಬ್ಬರಿ ಹೊಸದಾರ ಹೇಳಿಲ್ಲ ಅವ್ನ ಜಾಗ ಕೇಳಿದ್ವಿ. ಪುಸ್ತಕ ಒಂದ ಆತ ಗುಡುಗು ಎರಡು ಅದು ಅಂತ, ಎರಡು ಅದು ಅಂತ ಹಿಡ್ದು ಕೊರಿ ಜಿಗಳ ಹೋದ. ಏ ಅವ್ನು ಗುದಿಕಿನೇ ಅಟ್ ಕೆಟ್ಟ ಆತ. ಒಟ್ಟ ಎಲ್ಲಿ ಹಿಂದಿ ಸಂಖ್ಯೆ ಹಿಂಗೆ ಭಾಳ ಪಟ್ಟು ಕೊಡ್ತಾವೆ.
ಬಹಳ ಚುರುಕು ಕುಸ್ತಿ ಐತ್ರಿ.
ಸಿ ಪಿ ಅದು ಹಿಂಗೆ ಮಾಡಿ ಸತ್ತಲ್ಲ ಮುಂದೆ.
ಎಲ್ಲಿಗೆ ಸುಣ್ಣ ಹಚ್ಕೋತ ಕೂತ್ಗಿತ್ತೀರಿ, ಅಡಿಕೆ ಗಿಡಿಕೆ ಒಳ್ಳೆ ಕ್ವಾದಿರಿ, ಅಟ್ರಾಗ ಮುಗಿದು ಹೋಗ್ತದೆ. ಇಬ್ರು ಅಂತ ಶಾಣೆ ಪೈಲ್ವಾನರದಾರು. ನಿಕಾಲಿನ ಆಗುದಿಲ್ಲ ಇವತ್ತು.
ಅಲ್ಲಿ ಬರ್ರಿ. ಏನಾತು? ಅವ್ರು ರೊಕ್ಕ ಕೊಡ್ಬರ್ಲಿ ಅವ್ರ ಕೊಟ್ಬಿಡ ನೀವು ಕೊಟ್ಟಿಲ್ಲ. ಇಲ್ಲಿ ಬರ್ರಿ, ನೀವು ಬರ್ರಿ.
ಯಾರು
ಏನಾಗೈತಿ ಅದ? ಅದು ಏಟಾಗಿಲ್ಲ, ನೀವು ಬರ್ರಿ. ಏನಂದ್ರು? ಅವ್ರು ಏನು ಅಂದಿಲ್ಲ.
ಯಾರ್ದು ಅಪ್ಪು?
ಅವಾಗ ಹದಿನೈದು, ಅವಾಗ ಇಪ್ಪತ್ತು ಕೊಟ್ಬಿಡ್ಲ.
ಅಕ್ಕ ಪ್ಯಾಕೆಟ್ ಹೊಳಿಸಿ ಕೊಡ ಅಂತ ಹೇಳಿದ್ವಿ ಮೊದಲ.
ನನಗೇನಂದ್ರು? ನಿನಗೇನಂದ್ರ?
ಸಲೀನ್ ಕಾಯ್ಬೇಡ್ರಿ ಅದನ್ನ, ಸಾಕಾಯ್ತು ನಮ್ಗೆ.
ಹರಿಯಾಣ ರೋಡ್ ಬರ್ತೀರ ಇನ್ನೊಂದು ಊರ.
ಕೆಂಪು ಚಡ್ಡಿ, ಬಲಗಾಲಿಗೆ ನಿಕ್ಯಾಪ್ ಹಾಕೊಂಡಂತವರು ನೀರಜ್ ಪೈಲ್ವಾನ್, ಹರಿಯಾಣ. ಹರಿಯಾಣ ಕೇಸರಿ, ಭಾರತ್ ಕೇಸರಿ, ಜಗತ್ತಿನ ಕಂಚಿನ ಪದಕ ವಿಜೇತ. ಬಹಳ ಸಣ್ಣ ವಯಸ್ಸು. ಅವರ ಎದುರಾಳಿ ಗಣೇಶ್ ಜಗತಾಪ್.
ಹಾ
ಹಾ ಹೇಳ ಕೆಲಸ.
ಹೋದ ವರ್ಷ ಒಂದು ಸಣ್ಣ ಉದಾಹರಣೆ ಹೇಳಿದ್ದೆ ನಿಮಗೆ.
ಜಾತ್ರೆ ಆಗದ.
ಕೊಲ್ಲಾಪುರದಾಗ ಒಬ್ಬಾಕಿ ಹೆಣ್ಮಗಳು ಐದು ಮನಿ ಬಾಂಡೆ ತಿಕ್ತಾಳ, ಆರು ಮನಿ ಕಸ ಮುಸುರಿ ಮಾಡ್ತಾಳು.
ಏಟ್ ನೈನ್
ಆ ಹೆಣ್ಮಗಳ ಮಗಳು ಹತ್ತೊಂಬತ್ತು ದೇಶಕ್ಕೆ ಹೋಗಿ ಬಂದಾಳ ಕುಸ್ತಿಯಾಗ.
ಸೆವೆನ್ ಜೀರೋ
ಅಂದ್ರ ನಾ ಬಡವದನ್ನ ಎಂದು ತಿಳ್ಕೊಬೇಡ್ರಿ, ಅಲ್ಲೇ ಹುಟ್ಟುದು
eight nine ಏಟ್ ನೈನ್
ಏನಾರೇ ಹುಟ್ಟುದಾದ್ರೆ ಬಡತನದಾಗ ಹುಟ್ಟುತ್ತಿ.
ಸೆವೆನ್ ಜೀರೋ
ಶ್ರೀಮಂತಿಕಿತ್ತಂದ್ರ ನಿನಗೆ ಯಾಕೆ ಬೇಕು ಬಿಡು, ಏನ್ ಕಡಿಮೆ ಮಾಡ್ಯಾನ ದೇವ್ರ ಹತ್ತತಿ.
eight four one double five seven.
ಅದಕ್ಕ ಕಷ್ಟ ಜೀವಿಗಳು ಕಷ್ಟಪಡೋರು ಬಡತನದಾಗ ಹುಟ್ಟುತ್ತಾರೋ. ಈಗ ಇದ ಊರಿನ ನೀರು, ಇದ ಗಾಳಿ, ಇಲ್ಲೇ ಹುಟ್ಟಿ ನಾವೆಲ್ಲ ಸಾಧನೆ ಮಾಡಿದೀವಿ ಅಂದ್ರೆ ನಿಮ್ಮ ಮಕ್ಕಳ ಯಾಕೆ ಮಾಡುದಿಲ್ಲ ತಿಳ್ಕೊತೀರಿ ನೀವು. ಧೈರ್ಯ ಮಾಡ್ರಿ, ಮುಂದೆ ಬರ್ರಿ. ಊರಾಗ ಒಂದ್ ಒಳ್ಳೆ ಗರಡಿ ಮನೆ ಕಟ್ಟಿಕೊಡೋರು ಸರ್ಕಾರದಿಂದ. ಈಗ ಗುದ್ಲಿ ಪೂಜೆ ಮಾಡ್ಯಾರು. ಎಷ್ಟು ವರ್ಷ ನಿಮ್ಮ ದೊಡ್ಡ ಗುಣ. ಮಂದಿ ಮಕ್ಕಳು ನೋಡಿ ಸಂತೋಷ ಪಡ್ತೀರಿ, ಚಪ್ಪಾಳಿ ಹೊಡಿತೀರಿ. ಖರೆ ಯಾಕೆ ನಿಮ್ಮ ಮಕ್ಕಳಾಗಬಾರ್ದು? ಇದು ನಮ್ಮ ಪ್ರಶ್ನೆ. ಅಟ್ಟ ಒಂದು ಹತ್ತು ಹನ್ನೆರಡು ವರ್ಷದ ಮಕ್ಕಳನ್ನ ಹೊರಗೆ ತೆಗೀರಿ. ಎಲ್ಲಿ ಚಲೋ ಅನ್ಸತ್ತೆ ಗರಡಿ ಮನೆ ಓದಿ ಇಡ್ರಿ. ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ನಮ್ಮ ಊರ ಹೆಸರ. ಇದನ್ನ ಮನೆ ಮನೆ ತಿರುಗಾಡಂತೂ ಹೇಳಕ್ ಬರುದಿಲ್ಲ. ಅದಕ್ಕ
ನೀವೇನ್ ಮಾಡ್ರಿ ಕೇಳ್ತನಂತೆ.
ನಿನ್ ಬಾಯಿಗೆ ಯಾರು ಸಿಗಂಗಿಲ್ಲ, ಯಾರು ಸಿಗಂಗಿಲ್ಲ.
ಅದು ಸ್ವಲ್ಪ ಭಾಳ ದಿನ ಆತು. ಏನು ಮಾಡ ಮುಂದೆ ಮಾತಾಡ್ತೇನೆ. ತಿಳ್ಕೊಳಕ್ಕೆ ನೂರ ತಿಳ್ಕೊತೀವಿ.
ಈ ಕುಸ್ತಿಯಲ್ಲಿ ವಿಜಯಶಾಲಿಯಾದವರು ಸೌದಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಇಸ್ಮಾಯಿಲ್ ಅನ್ನ ಬೆಳ್ಳುಬ್ಬಿಯವರು ಒಂದು ಸಾವಿರ ರೂಪಾಯಿ ಕಾಣಿಕೆಯನ್ನು ಕೊಡಲಿಕ್ಕೆ ಒಪ್ಪಿಕೊಂಡಿದ್ದಾರೆ.